ನಮಸ್ತೆ ಮಣ್ಣರ. ನಾವು ಈ ಹಿಂದೆ ಬಂದಾಗ ಇದು ಭಾಳ ಅಂದ್ರೆ ಒಂದೊಂದು ಜೇನು ಒಂದೊಂದು ಕೂತು ಇತ್ತು ಮನುಷ್ಯನ ಗಿಡ. ಅವಾಗ ತುಂಬ ಮುಟ್ರು ರೋಗ ಇತ್ತು.
ಹೌದು.
ಮುಟ್ರು ರೋಗ ನೋಡಿದ್ರೆ ಭಾಳ ಇದು ಅಂತ ನಮಗೆ ಒಂಥರ ಆಗಿತ್ತು. ಆದ್ರೆ ಈ ಆರ್ಗಾನಿಕ್ ಕಂಪ್ನಿದು ಸ್ಪ್ರೇ ಮಾಡಿದ್ರೆ ಮುಟ್ರ ಯಾವುದಕ್ಕೂ ಹೋಗೋದಿಲ್ಲ ಅಂತಾರೆ.
ಹಾಂ.
ನಾವು ನಿಮಗೆ ಒಂದು ಫಂಗಿಸೈಡ್ ಕೊಟ್ಟು ಹೋಗಿದ್ವಿ. ಆ ಫಂಗಿಸೈಡ್ ನೀವು ಉಪಯೋಗ ಮಾಡಿರಿ. ಆ ಉಪಯೋಗ ಮಾಡಿದ್ರಿಂದ ಮುಟ್ರು ರೋಗ ನಿಮಗೆ ಏನು ಅನಿಸ್ತೈತಿ ರೈತರ ಮನಸ್ಸಿನಾಗ?
ಏ ಎಲ್ಲ ಸ್ವಚ್ಛ ಆಗೈತೆ.
ಸ್ವಚ್ಛ ಆಗೈತ್ರಿ. ಗಟ್ಟಿ ಮಾತಾಡ್ರಿ ಸ್ವಲ್ಪ.
ಎಲ್ಲ ಸ್ವಚ್ಛ ಆಗೈತೆ.
ಸ್ವಚ್ಛ ಆಗೈತ್ರಿ.
ಹ್ಞೂ.
ಈಗ ನಿಮಗೆ ಏನು ಅನಿಸ್ತೈತಿ? ಎಲ್ಲ ಮುಟ್ರ ಹರಿದೈತಿ ಆ ವಿಕ್ಟರಿ ಕಂಪ್ನಿ ಎಣ್ಣಿಂದ ಅನಿಸ್ತೈತಿ?
ಏ ಮುಟ್ರು ಹರ್ದೈತೆ. ಏ ಯಾವ ಎಣ್ಣೆ ಹಾಕಿ ಹೊಡೆದ್ರು ಮುಟ್ರು ಹರಿಯೋದಲ್ಲ ರೀ.
ಹಾಂ,
ಇದು ಕೊಟ್ಟಿಂದಾಗ ಮುಟ್ರು ಎಲ್ಲ ಕ್ಲಿಯರ್ ಆಗೈತೆ.
ಈಗೆಲ್ಲ ಕ್ಲಿಯರ್ ಆಗೈತಲ್ರಿ. ನೋಡಿದ್ರೆ ಭಾಳ ಕ್ವಿಕ್ ಆಗಿ ಚೆನ್ನಾಗಿ ಕಾಣ್ತೈತಿ.
ಹಾಂ.
ಇಲ್ಲ ನೋಡ್ರಿ, ಎಲ್ಲ ಗಿಡ ನೋಡಿದ್ರೆ ಎಲ್ಲ ಪೂರ್ತಿ ಮೈ ತುಂಬಾ ಮುಟ್ರಿತ್ತು. ಈಗ ಎಲ್ಲಾ ಗಿಡದಾಗ ನೋಡಿದ್ರೆ ನಾವು ಬುಡದಿಂದ ತುದಿ ಮಟನು ಒಂದು ಎಲಿನೂ ಮುಟ್ರ ಕಾಣೋದಿಲ್ಲ.
ಹೌದು.
ಈಗ ಮತ್ತ ಇನ್ನೊಮ್ಮೆ ಸ್ಪ್ರೇ ಮಾಡಿದ್ರೆ ಇದು ಖಂಡಿತ ಮುಂದೆ ಮುಟ್ರ ರೋಗಕ್ಕೆ ಅಟ್ಯಾಕ್ಸ್ ಆಗೋದಿಲ್ಲ. ಇದಕ್ಕೆ ನಾವು ಮತ್ತೊಂದು ಸೊಲ್ಯೂಷನ್ ಏನು ಕೊಡ್ತೇವೆ ಅಂದ್ರೆ ನಮ್ಮ ವಿಕ್ಟರಿ ಕಂಪ್ನಿಯಿಂದ ಇನ್ನೊಂದು ಗಿಡ ಡೆವಲಪ್ ಆಗಿ ಗ್ರೋತ್ ಆಗಿ ಹರಿಕೊಂಬ ಜಾಸ್ತಿ ಆಗಿ ಹೂವು ಮೋಪು ಜಾಸ್ತಿ ಆಗೋದಕ್ಕೆ ಈಗ ಒಂದು ಡ್ರಿಚ್ ಮಾಡಾಕ ಒಂದು ನಮ್ದು ಬ್ಲ್ಯಾಕ್ ಗೋಲ್ಡ್ ಮ್ಯಾಲ ಸ್ಪ್ರೇ ಮಾಡಾಕ ಗ್ರೀನ್ ಗೋಲ್ಡ್ ಮತ್ತು ಕ್ವೀನ್ ಕೊಡ್ತೇವೆ. ಇದು ಹೊಡೆದು ಒಂದು 8 ದಿನಕ್ಕೆ ಮತ್ತೆ ನಾವು ಈ ಹೊಲಕ್ಕೆ ಭೇಟಿ ಕೊಡ್ತೇವೆ. ಅವಾಗ ನಾವು ರೈತರು ಕೂಡ ಕಾಂಟ್ಯಾಕ್ಟ್ ಮಾಡ್ತೇವೆ. ಆ ರೀತಿ ಮಾಡ್ತೀರಾ ಮನಾರ ನೀವು?
ಹಾಂ, ಮಾಡ್ತೇವೆ.
ಖಂಡಿತ ಮಾಡ್ತೀರಿ.
ಹಾಂ, ಮಾಡ್ತೇವೆ.
ಸರಿ ರೀ, ಆ ಮಾಡ್ರಿ. ಮತ್ತೆ 8 ದಿನ ಬಿಟ್ಟು ಬರ್ತೇವೆ.
ಹ್ಞೂ.
ಅವಾಗ ನೋಡೋಣಂತ್ರಿ ಗಿಡ ಏನಾಕತಿ ಏನಾರ. ನಮಸ್ಕಾರ ಮೇಡಮ್.
ನಮಸ್ಕಾರ.